ಪ್ರಳಯ ಕಾಲದಲ್ಲಿ ತನ್ನ ತೊಡೆಯಲ್ಲಿ ಮಲಗಿಸಿಕೊಂಡು ಸಮಸ್ತ ಭಕ್ತರನ್ನು ಪೊರೆಯುವ ಮಾತೆ ಕಲ್ಯಾಣಮಯಿ ಶಿವೆಯು ಪರಮ ರತ್ನಮಯ ರಥದಲ್ಲಿ ಆಸೀನಳಾಗಿರುತ್ತಾಳೆ. ಅಲ್ಲಿಗೆ ಆಗಮಿಸಿದ ದೇವತೆಗಳು, ಅಮ್ಮ, ದಕ್ಷನ ಪುತ್ರಿ ದಾಕ್ಷಾಯಿಣಿಯಾಗಿ ಅವತರಿಸಿ ಈಶ್ವರನ ವಲ್ಲಭೆಯಾಗಿದ್ದೆ. ನಂತರ ತಂದೆಯಿಂದ ಪಡೆದ ಅನಾದರದಿಂದ ಸ್ವಧಾಮಕ್ಕೆ ತೆರಳಿದೆ. ಪತ್ನಿ ವಿಯೋಗದಿಂದ ದುಃಖದಲ್ಲಿರುವ ಪಶುಪತಿಯನ್ನು ಮತ್ತೆ ವಿವಾಹ ಮಾಡಿಕೊಂಡು ಯಥಾಯೋಗ್ಯ ಲೀಲೆಯನ್ನು ಮಾಡು ಎಂದು ಕೋರಿಕೊಳ್ಳುತ್ತಾರೆ. ಮೊರೆಯನ್ನು ಕೇಳಿದ ಉಮೆಯು ದೇವತೆಗಳಿಗೆ ಅಭಯವನ್ನಿಟ್ಟು, ದೇವತೆಗಳಿರ, ಭಗವಾನ್ ಈಶ್ವರನಿಗೂ ಭೂತಳದಲ್ಲಿ ಮೇನೆ ಹಾಗೂ ಹಿಮಾಚಲರ ಮನೆಯಲ್ಲಿ ನನ್ನ ಅವತಾರವಾಗಲಿ ಎಂಬ ಇಚ್ಛೆ ಇದೆ. ಆದ್ದರಿಂದ ನಾನು ಭಗವಂತನ ಸಂತೋಷಕ್ಕಾಗಿ ಅವತರಿಸಿ ಹಿಮವಂತ ಹಾಗೂ ಮೇನಾದೇವಿಯ ಪುತ್ರಿಯಾಗುವೆನು ಎಂದು ಹರಸುತ್ತಾಳೆ. ಇತ್ತ ಹಿಮವಂತನ ಪತ್ನಿ ಮೇನೆಯು ವಿವಿಧ ರೀತಿಯಲ್ಲಿ ತಾಯಿಯ ತಪಸ್ಸು ಮಾಡಿ ಒಲಿಸಿಕೊಳ್ಳುತ್ತಾಳೆ. ತನಗೆ ನೂರು ಗಂಡು ಮಕ್ಕಳು, ನಂತರ ಎರಡು ಕುಲಗಳಿಗೂ ಆನಂದ ಕೊಡುವವಳು, ಮೂರು ಲೋಕಗಳಲ್ಲೆಲ್ಲ ಪೂಜಿಸಲ್ಪಡುವ ಒಬ್ಬಳು ಪುತ್ರಿಯನ್ನು ಕೊಡೆಂದು ಬೇಡಿಕೊಂಡಾಗ ಕಾಲಿಕಾದೇವಿಯು ಸುಪ್ರಸನ್ನಳಾಗಿ ಅಸ್ತು ಎನ್ನುತ್ತಾಳೆ. ಮೈನಕಾದಿ ನೂರು ಪುತ್ರರ ನಂತರ ಮೇನಾದೇವಿಯು ಸಾಕ್ಷಾತ್ ದೇವಿಯನ್ನೇ ಗರ್ಭದಲ್ಲಿ ಹೊತ್ತಂತೆ ತೇಜೋಮಂಡಲದ ನಡುವೆ ಸ್ಥಿತಳಾಗಿ ಶೋಭಿಸುತ್ತಿದ್ದಳು. ಸತೀರಹಿತನಾದ ಈಶ್ವರನು ಪಾರ್ವತೀ ದೇವಿಯನ್ನು ಹರೆಯಕ್ಕೆ ಬಂದ ಮೇಲೂ ವಿವಾಹವಾಗಲು ನಿರಾಕರಿಸಿದಾಗ ತಾಯಿಯು ಶಂಕರನ ಕುರಿತು ಉಗ್ರ ತಪಸ್ಸನ್ನಾಚರಿಸಲು ಶುರು ಮಾಡುತ್ತಾಳೆ. ಆ ತಪಸ್ಸಿನಿಂದಾಗಿ ಸಮಸ್ತ ಚರಾಚರ ಜೀವಿಗಳು ವಿಚಿತ್ರ ದಾಹದಲ್ಲಿ ಸುಡಲು ತೊಡಗುತ್ತಾರೆ. ಸಕಲ ಜೀವಿಗಳ ಮೊರೆಯರಿತ ಬ್ರಹ್ಮ ವಿಷ್ಣುಯಾದಿ ದೇವತೆಗಳು ಈಶನ ಬಳಿ ಮೊರೆ ಹೋಗಿ ಗಿರಿಜೆಯನ್ನು ವರಿಸಿ ತನ್ಮೂಲಕ ಆವಿರ್ಭವಿಸುವ ಸಂತಾನದಿಂದಲೇ ತಾರಕಾಸುರನ ಅಂತ್ಯವಾಗುವುದು ಎನ್ನುತ್ತಾರೆ. ಈಶ್ವರನು ಬ್ರಾಹ್ಮಣನ ರೂಪಧಾರಿಯಾಗಿ ಪರಿಪರಿಯಾಗಿ ಮಾತಾ ಪಾರ್ವತಿಯನ್ನು ಪರೀಕ್ಷಿಸಿ ಕೊನೆಗೆ ನಿಜರೂಪ ದರ್ಶನ ನೀಡಿ ಆಕೆಯನ್ನು ವರಿಸಲು ನಿಶ್ಚಯಿಸುತ್ತಾನೆ. ಸಪ್ತರ್ಷಿಗಳು, ಅರುಂಧತಿ ವಸಿಷ್ಠರು ಮೇನಾದೇವಿ ಹಾಗೂ ಹಿಮವಂತನನ್ನು ಒಪ್ಪಿಸಿ ಪಾರ್ವತಿಯ ವಿವಾಹವನ್ನು ಶಿವನೊಂದಿಗೆ ಮಾಡಲು ತಿಳಿಸುತ್ತಾರೆ. ದೈತ್ಯಾಂತಕ, ಭೃಂಗೀರಟ, ದೇವದೇವಪ್ರಿಯ, ವೀರಭದ್ರ ಮುಂತಾದವರು ಅಸಂಖ್ಯ ಕೋಟಿ ಕೋಟಿ ಗಣಗಳ ಜೊತೆ ಉತ್ಸಾಹದಿಂದ ಈಶ್ವರನ ಮದುವೆಯ ದಿಬ್ಬಣ ಸೇರುತ್ತಾರೆ. ಶಿವೆಯ ಪಾಣಿಗ್ರಹಣ ಮಾಡಲು ಹೊರಟಿದ್ದ ಮಹೇಶ್ವರನು ಶೋಭಿಸುತ್ತಾ ವೃಷಭ ವಾಹನದ ಮೇಲೆ ವಿಜೃಂಭಿಸುತ್ತಾ ಹಿಮಾಲಯ ನಗರದತ್ತ ನಡೆಯುತ್ತಾನೆ. ಇಮಾಂ ಕನ್ಯಾಂ ತುಭ್ಯಮಹಂ ದದಾಮಿ ಪರಮೇಶ್ವರ ಎನ್ನುತ್ತಾ ಹಿಮಾಚಲನು ತನ್ನ ಪುತ್ರಿಯಾದ ತ್ರಿಲೋಕ ಜನನಿ ಪಾರ್ವತಿಯನ್ನು ಶಿವನ ಕೈಗಿಡುತ್ತಾ ಕನ್ಯಾದಾನ ಮಾಡಿ ಸಂತಸ ಪಡುತ್ತಾನೆ. ಹೀಗೆ ಕಲ್ಯಾಣಮಯಿ ಪಾರ್ವತಿಯ ವಿವಾಹವು ಶಿವನೊಂದಿಗೆ ನಡೆದು ಸುತ್ತಲೂ ನೆರೆದಿದ್ದ ಜನರ ಜನ್ಮ ಪಾವನವಾಗುತ್ತದೆ. ಇಂತಹ ವೈಭವಪೂರಕ ಗಿರಿಜಾ ಕಲ್ಯಾಣ ಕಾರ್ಯಕ್ರಮವು Eeshwara Devasthana K R ಪೇಟೆಯಲ್ಲಿ ದಿನಾಂಕ ಮೂವತ್ತೊಂದು ಅಕ್ಟೋಬರ್ನಿಂದ ಆರನೇ ನವೆಂಬರ್ನವರೆಗೆ ನಡೆಯಲಿದೆ. ಹರಿದ್ರಾ ಗಣಪತಿ ಹೋಮ, ಸುಬ್ರಹ್ಮಣ್ಯ ಹೋಮ, ನವಗ್ರಹ ಮೃತ್ಯುಂಜಯಾದಿ ಹೋಮ, ಲಕ್ಷ್ಮೀನಾರಾಯಣ ಹೋಮ, ಶ್ರೀರುದ್ರ ಹೋಮ, ಚಂಡಿಕಾಯಾಗ, ಸ್ವಯಂವರ ಪಾರ್ವತಿ ಹೋಮ, ವರಪೂಜೆ ಹಾಗೂ ಶ್ರೀದೇವರಿಗೆ ಗಿರಿಜಾ ಕಲ್ಯಾಣ ಮಹೋತ್ಸವದ ಸಮರ್ಪಣೆಗಳ ಆದಿಯಾಗಿ ಹಲವಾರು ಕಾರ್ಯಕ್ರಮಗಳು ನಡೆಯಲಿದೆ. ಸಮಸ್ತ ಭಕ್ತ ಜನರು ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಕೃತಾರ್ಥರಾಗಬೇಕಾಗಿ ಈ ಮೂಲಕ ವಿನೀತ ಮನವಿ.